ರೈತ ಬಂದವರೇ, ನಾವು ಇವತ್ತು ಸಣ್ಣಯ್ಯ ಬಿದ್ರುಗೂಡೂರವರ ಒಂದು ಏಲಕ್ಕಿ ತೋಟದಲ್ಲಿದ್ದೀವಿ. ಇವರು ಒಂದು 1200 ಗಿಡಗಳನ್ನ, ಏಲಕ್ಕಿ ಗಿಡಗಳನ್ನ ನಾಟಿ ಮಾಡಿರ್ತಾರೆ. ಈಗ ಆಲ್ಮೋಸ್ಟ್ ಒಂದು 6-6.5 ತಿಂಗಳು ಗಿಡಕ್ಕೆ ತಿಂಗಳಾಗಿದೆ. ಅವರು ಗಿಡನ ಸ್ಟಾರ್ಟಿಂಗ್ ಇಂದನೂ ಕೂಡ ನಮ್ಮ ಒಂದು Progro Rich Farms Private Limited ಕಂಪನಿಯ ನಮ್ಮ ಅಗ್ರಿ ಕ್ಲಿನಿಕ್ ನಲ್ಲೇ ಎಲ್ಲಾ ಔಷಧಿ ಮತ್ತೆ ಮಾರ್ಗದರ್ಶನವನ್ನು ಪಡೆದು ಇವತ್ತು ಒಂದು ಸುಂದರವಾದ ಮತ್ತು ತುಂಬಾ ಚೆನ್ನಾಗಿ ಎಲ್ಲಾ ಗಿಡಗಳು ಕೂಡ ಬಂದಿದ್ದಾವೆ. ಯಾವುದೇ ರೋಗಗಳಿಲ್ಲ ಮತ್ತೆ ಯಾವುದೇ ಪೋಷಕಾಂಶಗಳ ಕೊರತೆ ಆಗಲಿ ಯಾವುದೂ ಇಲ್ಲ. ಕಾಲಕಾಲಕ್ಕೆ ತಕ್ಕಂತೆ ನಮ್ಮ ಮಾರ್ಗದರ್ಶನದಂತೆ ಅವರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ನೀವೇ ನೋಡ್ತಾ ಇರ್ಬೋದು, ಯಾವುದೇ ರೀತಿಯಾದ ಗಿಡಗಳಲ್ಲಿ ಯಾವುದೇ ರೀತಿಯಾದ ರೋಗಗಳು ಮತ್ತೆ ಪೋಷಕಾಂಶಗಳ ಕೊರತೆ ಏನೂ ಇಲ್ಲ. ಮತ್ತೆ ಇನ್ನೊಂದೇನು ಅಂದ್ರೆ, ವಿಶೇಷ ಸುದ್ದಿ ಅಂದ್ರೆ 6.5 ತಿಂಗಳಲ್ಲಿ ಆಲ್ರೆಡಿ ಒಂದು 5 ಗಿಡಗಳಲ್ಲಿ ಮೋತೆ ಆಲ್ರೆಡಿ ಬಂದಿದೆ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಪ್ರಕಾರ ಈ ಒಂದು ತೋಟದಲ್ಲಿ ಒಂದು ಉತ್ತಮ ಇಳುವರಿಯನ್ನು ಪಡೆಯುತ್ತಾರೆ ಅನ್ನೋದೊಂದು ನಮಗೆ ತುಂಬಾ ಗ್ಯಾರಂಟಿ ಇದೆ. ದಯವಿಟ್ಟು ಎಲ್ಲರೂ ಒಮ್ಮೆ ನಮ್ಮ ಒಂದು Progro Rich Farms Private Limited ಕಂಪನಿಯ ಮಳಿಗೆಗೆ ಭೇಟಿ ನೀಡಿ ಬಾಳೆಗೆ ಉತ್ತಮವಾದ ಮಾರ್ಗದರ್ಶನವನ್ನು ಪಡೆಯಬೇಕೆಂದು ಕೇಳಿಕೊಳ್ಳುತ್ತೇನೆ.